ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ 7ನೇ ತರಗತಿ ಭಾಗ್ಯದ ಬಳೆಗಾರ Kannada notes, 7th standard Kannada poem Bhagyada Balegara notes. ತುಂಬ ಶಾರ್ಟ್ ಆಗಿ ತುಂಬ ಸರಳವಾಗಿ ಬರೆದ್ರೆ ಸಾಕಾಗಿರುತ್ತದೆ. ಹೇಗೆ ಸರಳವಾಗಿ ಬರೆಯುವುದು ಅನ್ನೋದನ್ನು ಮಕ್ಕಳೇ ನೋಡೋಣ ಬನ್ನಿ. ಮೊದಲಿಗೆ ಅಭ್ಯಾಸ ಪ್ರಶ್ನೆಗಳು. ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದರೆ, ಒಂದು ವಾಕ್ಯ ಅಂದರೆ ತುಂಬ ಚಿಕ್ಕದಾಗಿರುತ್ತದೆ ಮಕ್ಕಳೇ. ಎಲ್ಲದೂ ಕೂಡ ಸಾಮಾನ್ಯವಾಗಿ ಪ್ರಶ್ನೆಯಲ್ಲೇ ಇರುತ್ತದೆ. ಯಾವಾಗ ಎಲ್ಲಿ ಆ ಥರ ಪ್ರಶ್ನೆ ಕೇಳಿದಾಗ ನೀವು ಅದಕ್ಕೆ ಅಲ್ಲೇ ಒಂದು ಪದವನ್ನು ಬರೆದ್ರೆ ಸಾಕು, ಅದು ಒಂದು ವಾಕ್ಯವಾಗುತ್ತದೆ. ಹೇಗೆ ವಾಕ್ಯವಾಗುತ್ತದೆ ಅನ್ನೋದನ್ನು ನೋಡೋಣ. ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ. ಬಳೆಗಾರ ತನ್ನ ತವರಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ. ನಾನು ಹೇಳಿದ್ನಲ್ಲ, ಇದು ನೋಡಿ ಎಲ್ಲ ಕ್ವಶನ್ನಲ್ಲೇ ಇದೆ. ಎಲ್ಲಿಗೆ ಅಂತ ಇದ್ದಲ್ಲಿ ತನ್ನ ತವರಿಗೆ, ಅದು ಒಂದು ವಾಕ್ಯ ಆಗುತ್ತದೆ. ಓಕೆ, ತಾಯಿಯ ಮನೆ ಯಾವ ರೀತಿ ಇದೆ ನೋಡಿ, ಯಾವ ಅಂತ ಇದ್ದಲ್ಲಿ ನೀವು ಏನು ಅಲ್ಲಿ ಪದವನ್ನು ಬರಿಬೇಕು. ಯಾವುದು? ತಾಯಿಯ ಮನೆ ಹೆಂಚಿನ ಮಾಡನ್ನು ಕಂಚಿನ ಕದವನ್ನು, ಅಷ್ಟೇ ಸಾಕು. ಓಕೆ, ನೆಕ್ಸ್ಟ್, ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ? ಪಗಡೆ ಆಟ ಆಡುತ್ತಾಳೆ. ಚಪ್ಪರದ ನಡುವೆ ತಾಯಿ ಪಗಡೆ ಆಟ. ನೋಡಿ, ಹಡೆದವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ? ಯಾವ ಅಂದರೆ ನೀವು ಯಾವ ಅಂತ ಇದ್ದಲ್ಲಿ ಬರಿಬೇಕು. ಹಡೆದವನಿಗೆ ಅಚ್ಚ ಕೆಂಪು ಮತ್ತು ಹಸಿರು ಗೀರಿನ ಬಳೆ ಎಂದರೆ ಆಸೆ, ಅಷ್ಟೇ ಸಾಕು. ಓಕೆ, ಇನ್ನು ಎರಡು ವಾಕ್ಯದಲ್ಲಿ ಉತ್ತರಿಸಿ. ಇದು ಅಷ್ಟೇ ತುಂಬ ಚಿಕ್ಕದಾಗಿ ಬರೆದ್ರೆ ಸಾಕು ಮಕ್ಕಳೇ. ತವರು ಮನೆಗೆ ಹೋಗಲು ಗುರುತುಗಳೇನು? ಯಾವ್ಯಾವ ಗುರುತುಗಳಿದೆ ಅವರ ತವರು ಮನೆಗೆ ಹೋಗ್ಬೇಕಂದ್ರೆ? ತವರು ಮನೆಗೆ ಹೋಗ ಬರಬೇಕಾದ್ರೆ ಬಲಕ್ಕೆ ಬಾಳೆಯ ತೋಟ ಇರ್ತದೆ, ಎಡಕ್ಕೆ ಸೀಬೆಯ ತೋಟ ಸಿಗುತ್ತದೆ. ಮಧ್ಯ ದಾರಿಯಲ್ಲಿ ನಡೆದು ಹೋದರೆ ಎದುರಿಗೆ ತವರು ಮನೆ ಸಿಗುತ್ತದೆ. ನೋಡಿ, ಅಷ್ಟೇ, ಮೂರು ಪದ ಬರೆದ್ರೆ ಸಾಕು. ತವರು ಮನೆ ನೋಡಲು ಹೇಗಿದೆ? ತವರು ಮನೆ ನೋಡಲು ಆಲೆ ಆಡುತ್ತಿರುತ್ತವೆ, ಗಾಣ ತಿರುಗುತ್ತಿರುತ್ತವೆ. ಗಾಣ ಬರಿಬೇಕು, ಆಲೆ ಅನ್ನೋದು ಬರಿಬೇಕು. ಆಡುತ್ತಿರುವುದು ಒಂದ್ಸಲ ಬರೆದ್ರೆ ನೋಡಿ ಎಲ್ಲ ಕಡೆನೇ ಬರುತ್ತದೆ. ಹಂಚಿನ ಮನೆ ಕಂಚಿನ ಬಾಗಿಲನ್ನು ಹೊಂದಿದೆ. ಮನೆಯ ಮುಂದೆ ಚಪ್ಪರ ಹಾಕಿರುತ್ತಾರೆ. ಚಪ್ಪರದ ಕೆಳಗೆ ತಾಯಿ ಪಗಡೆಯನ್ನು ಆಡುತ್ತಿರುತ್ತಾಳೆ. ತವರು ಮನೆಯನ್ನು ನೋಡಲು ಹಿತಕರವಾಗಿರುತ್ತದೆ. ಅಂದರೆ ಹೀಗಿರುತ್ತದೆ ಅಂತ ಬರೆದ್ರು ಸಾಕು. ಓಕೆ, ಇನ್ನು ಕೆಳಗಿನ ಪದ್ಯದಲ್ಲಿ ವಾಕ್ಯಗಳಂತೆ ಅರ್ಥ ಕೊಡುವ ಸಾಲುಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಇಲ್ಲೊಂದಿಷ್ಟು ಪ್ರಶ್ನೆಗಳಿದ್ದಾವೆ ಮಕ್ಕಳೇ, ಅದಕ್ಕೆ ಕೆಳಗಡೆ ಉತ್ತರವೂ ಸಹ ಇರುತ್ತದೆ. ನೀವು ಇದನ್ನು ಉತ್ತರ ನೋಡಿಬಿಟ್ಟು ಬರಿಬಹುದು. ತುಂಬ ಸಿಂಪಲ್ ಆಗಿ ಬರೆದ್ರೆ ಸಾಕು. ಎಷ್ಟು ಪ್ರಶ್ನೆ ಕೇಳ್ತಾರೆ, ಹೇಗೆ ಕೇಳ್ತಾರೆ, ಯಾವಾಗ, ಎಲ್ಲಿ, ಅಷ್ಟು ಬರೆದ್ರೆ ಸಾಕು. ಎರಡು ಮೂರು ವಾಕ್ಯನೂ ಅಷ್ಟೇ, ಒಂದು ವಾಕ್ಯನೂ ಅಷ್ಟೇ. ಓಕೆ ಮಕ್ಕಳೇ, ತುಂಬ ಶಾರ್ಟಾಗಿ ಬರಿಬೇಕಾಗುತ್ತದೆ. ನೆಕ್ಸ್ಟ್, ನೆಕ್ಸ್ಟ್ ಇಲ್ಲಿ ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯವನ್ನು ರಚಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನಾನಿಲ್ಲಿ ಅಡ್ಡದಾರಿ ಅಂದರೆ ಏನು, ತಪ್ಪು ಕೆಲಸ ಮಾಡುವಂತ ಅರ್ಥ, ಅದರ ಮೀನಿಂಗ್ಸು ಸಹ ಕೊಟ್ಟಿದ್ದೀನಿ. ಸಹವಾಸ ದೋಷದಿಂದ ಯುವಕರು ಅಡ್ಡದಾರಿ ಹಿಡಿತಾರೆ, ಅಂದರೆ ಸಂಗತಿ ಸಹವಾಸ ಅಂತ ಹೇಳ್ತೀವಲ್ಲ ಆ ರೀತಿ. ಎತ್ತಿದ ಕೈ ಅಂದರೆ ಪ್ರವೀಣ, ಅಂದರೆ ಎಲ್ಲ ವಿಷಯದಲ್ಲಿ ಅಂತ. ಹಳ್ಳಿಯ ಹುಡುಗರು ಆಟದಲ್ಲಿ ಎತ್ತಿದ ಕೈ ಅಂತ. ನೀರಿಗೆ ಹಾಕು ಅಂದರೆ ವ್ಯರ್ಥ ಮಾಡುವಂತ ಅರ್ಥ ಇದು. ಮೂರ್ಖರಿಗೆ ಮಾಡುವ ಉಪದೇಶ ನೀರಿಗೆ ಹಾಕಿದಂತಾಗುತ್ತದೆ. ಓಕೆ, ಬೇರೂರು ಅಂದರೆ ಇಲ್ಲಿ ಸ್ಥಿರವಾಗಿರುವಂಥ ಅರ್ಥ. ಅಂದರೆ ಒಳ್ಳೆಯ ಅಭ್ಯಾಸಗಳು ಬಾಲ್ಯದಲ್ಲಿಯೇ ಬೇರೂರಬೇಕು, ಒಳ್ಳೆಯ ಅಭ್ಯಾಸಗಳು ಅಂತ. ಮೈ ಬಗ್ಗಿಸು, ಶ್ರಮ ಪಡುವಂತ. ಮೈ ಬಗ್ಗಿಸಿ ಕೆಲಸ ಮಾಡಿದರೆ ದೈಹಿಕ ವ್ಯಾಯಾಮದ ಜೊತೆಗೆ ಆರೋಗ್ಯವೂ ಲಭಿಸುತ್ತದೆ. ಇಷ್ಟು ಬರೆದ್ರೆ ಸಾಕು ಮಕ್ಕಳು ಸ್ವಂತ ವಾಕ್ಯದಲ್ಲಿ. ಓಕೆನಾ ಮಕ್ಕಳೇ? ಓಕೆನಾ? ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಅಂತ ಹೇಳ್ತಾ thank you, bye bye.